ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ನಾವು ಜ್ಯೋತಿಷ ವಿಚಾರದಲ್ಲಿ ಕಳೆದ ವಿಡಿಯೋದಲ್ಲಿ ಗುರು ಮತ್ತು ಬುಧ ಗ್ರಹದ ಮಹಾದಶೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಗುರು ಮತ್ತು ಬುಧ ಮಹಾದಶೆ ಬರ್ತಕ್ಕಂಥ ಭುಕ್ತಿ ಗ್ರಹಗಳಲ್ಲಿ ಏನೇನು ಫಲ ಸಿಗುತ್ತೆ, ಯಾವ ಅನುಕೂಲ ಅನಾನುಕೂಲ ಏನಿರುತ್ತೆ ಅಂತ ತಿಳ್ಕೊಂಡಿದ್ವಿ. ಈಗ ಬಹಳ ಮುಖ್ಯವಾದದ್ದು ಕುಜಗ್ರಹ. ಕುಜಗ್ರಹದ ಮಹಾದಶೆ 7 ವರ್ಷ ಇರ್ತದೆ. ಈ ಕುಜಗ್ರಹದ ಮಹಾದಶೆ 7 ವರ್ಷದಲ್ಲಿ ಆ ಬರ್ತಕ್ಕಂಥ 8 ಭುಕ್ತಿ ಗ್ರಹಗಳ ಭುಕ್ತಿ ಇರ್ತದಲ್ಲ, 8 ಗ್ರಹಗಳದು, ಆ ಒಂದು ಭುಕ್ತಿಗಳಲ್ಲಿ ನಾವು ಯಾವ ರೀತಿ ಫಲಗಳು ಅನುಭವಿಸ್ತೀವಿ, ಅನುಕೂಲ ಮತ್ತು ಅನಾನುಕೂಲ ಅದು ತಿಳ್ಕೊಳ್ಳೋದಕ್ಕೂ ಮುಂಚೆ ಒಂದು ವಿಚಾರ ತಿಳ್ಕೊಳ್ಳಿ. kundali ಯಲ್ಲಿ ನೋಡಿ, kundali ಯಲ್ಲಿ ನಿಮ್ಮ ಜಾತಕದಲ್ಲಿ ಕುಜ ಮೇಷರಾಶಿಯಲ್ಲೋ ಸಿಂಹರಾಶಿಯಲ್ಲೋ ವೃಶ್ಚಿಕ ರಾಶಿಯಲ್ಲೋ ಮಕರ ರಾಶಿಯಲ್ಲೋ ಇದ್ದರೆ ಇಂಪಾರ್ಟೆಂಟಾಗಿ ಇಲ್ಲಿ ಧನುರ್ರಾಶಿ ಮತ್ತು ಮೀನರಾಶಿಯಲ್ಲಿದ್ದರೂ ಉತ್ತಮನೇ. ಇದು ಮೇಷರಾಶಿ ಮತ್ತು ಮಕರ ಮತ್ತು ಸಿಂಹ ಮತ್ತು ವೃಶ್ಚಿಕ ರಾಶಿಯಲ್ಲಿ ಎಸ್ಪೆಷಲಿ ಇಷ್ಟರಲ್ಲಿದ್ದರೆ ಕುಜ, ಇದು ಕುಜನಿಗೆ ಒಳ್ಳೆ ಉತ್ತಮ ಸ್ಥಾನಗಳು. ಮತ್ತು ಇದು ಮಕರ ಬಂದು ಮಕರ ರಾಶಿಯಲ್ಲಿ ಉಚ್ಚ ಆಗ್ತಾನೆ, ತುಂಬ ಹೈಲಿ ಪವರ್ ಇರ್ತದೆ, ತುಂಬ ಹೈ ಪವರ್ ಇರ್ತದೆ. ಇಲ್ಲಿ ಮೇಷರಾಶಿಯಲ್ಲಿ ಸ್ವಕ್ಷೇತ್ರ ಮತ್ತು ಮೂಲ ತ್ರಿಕೋಣ, ಇಲ್ಲಿ ಸ್ವಲ್ಪ ಪವರ್, ಇಲ್ಲಿ 100ಕ್ಕೆ 100 ಇದ್ದರೆ ಇಲ್ಲಿ 80 ಭಾಗ ಇರ್ತದೆ, ಇಲ್ಲೊಂದು 70 ಭಾಗ ಇರುತ್ತೆ, ಇಲ್ಲೊಂದು 60 ಭಾಗ ಇರುತ್ತೆ ಪರ್ಸೆಂಟೇಜ್ ವೈಸ್ ತಗೊಳ್ಳೋದಾದ್ರೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಮೇಷ ರಾಶಿಯಲ್ಲಿ ಕುಜ ಇದ್ದು ಆ ಮನೆ ಒಂದನೇ ಮನೆ ಆಗಿದ್ದೀನೋ, ಎರಡನೇ ಮನೆ ಆಗಿ ಅಥವಾ ಮೂರನೇ ಮನೆ ಆಗಿ ಅಥವಾ ನಾಲ್ಕನೇ ಮನೆ ಆಗಿ ಇದ್ದರೆ, 9 10ನೇ ಮನೆ ಆಗಿದ್ದರೆ ಖಂಡಿತ ನಿಮಗೆ ಕುಜನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಯೋಗಗಳು ಏನೇನು, ವಾಹನ ಯೋಗ, ಭೂಮಿ ಯೋಗ, ಮನೆ ಯೋಗ, ಎಲ್ಲ ಪಿತೃಗಳಿಂದ ಶ್ರೀಮಂತಿಕೆ, ಅಣ್ಣ ತಮ್ಮಂದಿರ ಸಹಾಯ ಎಲ್ಲ ಸಿಗುತ್ತೆ. ಕುಜನು ಈ ಒಂದು ಒಳ್ಳೆ ಸ್ಥಾನದಲ್ಲಿ ಮೇಷರಾಶಿಯಲ್ಲಿದ್ದು ಅದು ಆ ಎಷ್ಟನೇ ಮನೆ ಆಗಿರಬೇಕು, 1 2 3 4 ಮತ್ತು 9 10 ಇಷ್ಟಾಗಿರಬೇಕು. ಇಷ್ಟಾಗಿದ್ರೆ ನಿಮಗೆ ಭೂಮಿ ಯೋಗ ಅಂತೂ ಖಂಡಿತ ತುಂಬ ಚೆನ್ನಾಗಿರುತ್ತೆ. ಮನೆ, ಸ್ವಂತ ಮನೆ, ಭೂಮಿ ಖರೀದಿ ಮಾಡೋದು, ತಗೊಳ್ಳೋದು, ರಿಯಲ್ ಎಸ್ಟೇಟ್ ಮಾಡೋದು. ಮತ್ತು 10ನೇ ಮನೆ ಏನಾದರೂ ಆಗಿದ್ರೆ ನೀವೇನೋ ಸರ್ಕಾರಿ ಕಡೆಯಿಂದ ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದರಲ್ಲಿ ಖಂಡಿತ ನೀವು ಸಾಧನೆ ಮಾಡ್ತೀರಾ. ಸರ್ಕಾರಿ ಕೆಲಸ ಆಗೋದು, ಪೊಲೀಸ್ ಕೆಲಸ ಆಗಿರ್ಬೋದು, ಅಥವಾ ಯಾವುದಾದ್ರೂ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ತಹಶೀಲ್ದಾರು, ಸರ್ವೇಯರ್ ಆಫೀಸರು, ಈ ಥರ ಕೆಲಸಗಳು ಬರೋ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಪೊಲೀಸ್ ವಿಚಾರದಲ್ಲಿ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿ ಮಕರ ರಾಶಿಯಲ್ಲಿದ್ದರೂ ನಿಮ್ಗೇನಾದರೂ ಮಕರ ರಾಶಿಯಲ್ಲಿದ್ದು ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ರೆ ತುಂಬ ಶ್ರೀಮಂತಿಕೆ ಬರುತ್ತೆ. ಭೂಮಿ ಯೋಗ ತಂದೆ ಮತ್ತು ತಾಯಿ ಎರಡು ಕಡೆಯಿಂದಲೂ ಭೂಮಿ ಯೋಗ ಸಿಗುತ್ತೆ ನಿಮಗೆ. ಅದು ಎಷ್ಟು ನಂಬರು, ಒಂದನೇ ಮನೆ ಆಗಿರಬೇಕು ಅಥವಾ ನಾಲ್ಕನೇ ಮನೆ ಆಗಿರಬೇಕು ಅಥವಾ ಎರಡನೇ ಮನೆ ಅಥವಾ ಮೂರನೇ ಮನೆ ಆಗಿರಬೇಕು.
ಮತ್ತು ನಾನು ಹೇಳ್ದಂಗೆ 9, 10ನೇ ಮನೆ ಆಗಿರಬೇಕು. ಇಷ್ಟು ಮನೆಗಳಲ್ಲಿದ್ದರೆ ಖಂಡಿತ ನೀವು ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಯಾವುದೋ ಒಂದು ಫೆಸಿಲಿಟಿ ತಗೋತೀರಾ. ಒಳ್ಳೆ ಗೌರ್ಮೆಂಟ್ 10ನೇ ಮನೆ ಆಗಿದ್ದರೆ ಕಂಪಲ್ಸರಿ ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಅದರ ಪೊಲೀಸ್ ಉದ್ಯೋಗ ಈ ಥರ ಎಲ್ಲ ಆಗುತ್ತೆ. ಈ ಒಂದು 10ನೇ ಮನೆ ಆಗಿದ್ದು ಅದಕ್ಕೇನಾದರೂ ಗುರು ಮತ್ತು ರವಿ, ಗುರು ರವಿ ಗ್ರಹಗಳ ಸಪೋರ್ಟ್ ಇದ್ದರೆ, ಜೊತೆಲಿದ್ರೇನೋ ಅಥವಾ ದೃಷ್ಟಿ ಇದ್ರೇನೋ ಅಥವಾ ಈ ಕುಜಗ್ರಹ ಆಪೋಸಿಟ್ ಗುರುನೋ ರವಿನೋ ಇದ್ರೇನೋ ಖಂಡಿತ ನೀವು ಪೊಲೀಸ್ ಆಫೀಸರ್ ಆಗ್ಬಿಡ್ತೀರಾ. ಈ ಥರ ಎಲ್ಲ ಯೋಗ ಇರುತ್ತೆ, ನೋಡ್ಕೋಬೇಕು. ಮತ್ತು ಸಿಂಹ ವೃಶ್ಚಿಕದಲ್ಲೂ ಅಷ್ಟೇ, ಅದೇ ರೀತಿ ಕುಜ ನಿಮ್ಮ ಜಾತಕದಲ್ಲಿ 1, 2, 3, 4 ಮತ್ತು 9, 10 ಈ ಒಂದು ಪೊಸಿಷನಲ್ಲಿ ಚೆನ್ನಾಗಿರ್ಬೇಕು. ಕುಜ ಚೆನ್ನಾಗಿದ್ದ ಆ ಕುಜನಿಗೆ ಗುರುವಿನ ದೃಷ್ಟಿನೋ ರವಿನ ಸೂರ್ಯಗ್ರಹ ದೃಷ್ಟಿನೋ ಚಂದ್ರನ ಒಂದು ಛದ ಇರೋದು ಈ ಥರ ಅಂಶ ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಒಂದು ವೇಳೆ ಕುಜ ಇಲ್ಲಿ ಕಟಕ ರಾಶಿಯಲ್ಲಿ ನೀಚ ಆಗ್ಬಿಡ್ತಾನೆ, ಇಲ್ಲಿದ್ದು 6, 8, 12ರಲ್ಲಿ ಇದ್ದರೆ kundali ಯಲ್ಲಿ ಕುಜ ಈ ಕಟಕ ರಾಶಿಯಲ್ಲಿದ್ದು ಪ್ಲಸ್ 6, 8, 12 ಈ ಥರ ಮನೆಗಳೆಲ್ಲ ಇದ್ದರೆ ಕುಜನಿಂದ ಬರಬೇಕಾಗಿರ್ತಕ್ಕಂಥ ಫಲಗಳೆಲ್ಲ ಸ್ವಲ್ಪ ತುಂಬ ಕಡಿಮೆ ಆಗ್ತದೆ ಮತ್ತು ಕೆಟ್ಟ ಫಲಗಳನ್ನು ಅನುಭವಿಸೋಕ್ಕಂಥ ಪರಿಸ್ಥಿತಿ ಬರ್ತದೆ. ಅದೊಂದು ಸ್ವಲ್ಪ kundali ಯಲ್ಲಿ ನೋಡ್ಕೋಬೇಕು ನೀವು. ಇನ್ನು ಭುಕ್ತಿಗಳ ವಿಚಾರಕ್ಕೆ ಬರೋದಾದ್ರೆ ಕುಜ ಗ್ರಹದ ಮಹಾದಶೆ ವಿಚಾರಕ್ಕೆ ಬರೋದಾದ್ರೆ 7 ವರ್ಷ ಇರುತ್ತೆ ಕುಜ ಮಹಾದಶೆ. ನಿಮ್ಮ ಒಂದು ಕುಜ ದಶೆಯಲ್ಲಿ ಏನೇನು ಫಲ ಅನುಭವಿಸ್ತೀರಾ? 7 ವರ್ಷದಲ್ಲಿ ಕುಜ ದಶೆಯಲ್ಲಿ ಕುಜ ಭುಕ್ತಿ ನಿಮಗೆ 4 ತಿಂಗಳು 27 ದಿನ ಇರ್ತದೆ. 4 ತಿಂಗಳು 27 ದಿವಸ ಇರುತ್ತೆ ಕುಜ ಭುಕ್ತಿ. ಕುಜ ದಶೆಯಲ್ಲಿ ಕುಜ ಭುಕ್ತಿಯೇ 4 ತಿಂಗಳು 27 ದಿವಸ ಇರಬೇಕಾದ್ರೆ ಹೇಳಿದ್ನಲ್ಲ, ಕುಜ ಈ ರೀತಿ ಉತ್ತಮ ಯೋಗ ಇಲ್ಲಿದ್ದರೆ ಮೇಷ, ಸಿಂಹ, ವೃಶ್ಚಿಕ, ಮಕರದಲ್ಲಿದ್ದರೆ ಅದು ಏನಾದರೂ 1, 4, 2, 3, 9, 10 ಈ ಥರ ಮನೆಗಳಲ್ಲಿದ್ದರೆ ಶುಭ ದೃಷ್ಟಿ ಇದ್ದರೆ ಖಂಡಿತ ಭೂಮಿ ಯೋಗ, ಒಳ್ಳೆ ಮನೆ ಯೋಗ, ಭೂಮಿ ಖರೀದಿ ಮಾಡೋದು, ಮಾರೋದು, ಪ್ರಾಫಿಟ್ ಮಾಡೋದು, ರಿಯಲ್ ಎಸ್ಟೇಟ್ ಮಾಡೋದು, ಈ ಥರ ಬಿಸ್ನೆಸ್ ಮಾಡೋದು, ಇಲ್ಲಾಂದರೆ ಪೊಲೀಸ್ ಕೆಲಸಕ್ಕೆ ಅಪ್ಲೈ ಮಾಡೋದು, ಲಾಯರ್ ಆಗೋದು, ಪೊಲೀಸ್ ಆಗೋದು, ಸರ್ವೇಯರ್ ಆಫೀಸರ್ ಆಗೋದು, ಯಾವುದಾದ್ರೂ ಒಂದು ರೀತಿ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದ ವಿಚಾರಗಳೆಲ್ಲ ನಿಮ್ಗೆ ತುಂಬ ಅನುಕೂಲ ಆಗ್ತಾ ಇರ್ತದೆ, ಸಾಧನೆ ಮಾಡ್ತೀರಾ. ಒಂದು ವೇಳೆ ಆ ಥರ ಇಲ್ಲದೆ ನಿಮಗೆ 6, 8, 12ರಲ್ಲಿದ್ದು ಕಟಕ ರಾಶಿಯಲ್ಲಿ ನೀಚ ಆಗಿದ್ದರೆ ಭೂಮಿನ ಕಳ್ಕೊತೀರಾ, ಮನೆ ಕಳ್ಕೊತೀರಾ, ಅಥವಾ ಬಡಿಸ್ತಾ ಇರುತ್ತೆ, ಭೂಮಿ ಇರೋದೇ ಇಲ್ಲ ನಿಮ್ಗೆ ಹುಟ್ಟುತ್ತಾನೆ, ತುಂಬ ಇರೋದಕ್ಕೆ ಮನೆ ಇರೋದಿಲ್ಲ, ಭೂಮಿ ನಿಮ್ಮ ಹೇಳ್ತಾರೆ ನಿಮ್ಮ ಜಾತಕದಲ್ಲಿ ಭೂಮಿ, ನಿಮ್ಮ ಕುಟುಂಬದಲ್ಲಿ ಭೂಮಿ ಯೋಗ ಇರೋದಿಲ್ಲ, ಯಾರಿಗೂ ಭೂಮಿ ಇರೋದಿಲ್ಲ, ಇಲ್ಲ ಜಗಳ ಆಗೋದು, ಗಲಾಟೆಗಳಾಗೋದು, ಸುಮಾರು ತುಂಬ ಲಾಸ್ ಆಗೋದು, ಈ ಥರ ಮೈಯಲ್ಲಿ ಶಕ್ತಿ ಕಡಿಮೆ ಆಗ್ಬಿಡೋದು, ರಕ್ತ ಕಮ್ಮಿ ಆಗ್ಬಿಡೋದು, ಈ ಥರ ಸಮಸ್ಯೆಗಳೆಲ್ಲ ಕುಜನಿಂದ ಬರ್ತದೆ. ಅದಕ್ಕೆ ಶುಭ ಸ್ಥಾನದಲ್ಲಿರಬೇಕು, ದುಸ್ಥಾನದಲ್ಲಿ ಇರಬಾರ್ದು. ಅದೇ ರೀತಿ ಕುಜ ಮಹಾದಶೆಯಲ್ಲಿ ರಾಹು ದಶೆ 1 ವರ್ಷ 18 ದಿವಸ ಇರ್ತದೆ. ನೋಡಿ, ನಿಮ್ಗೊಂದು ಎಸ್ಪೆಷಲಿ ಹೇಳ್ತೀನಿ, ಕುಜ ದಶೆಯಲ್ಲಿ ರಾಹು ದಶೆ, ಈ ರಾಹು ಚೆನ್ನಾಗಿದ್ರೂ ಚೆನ್ನಾಗಿಲ್ದೇ ಇದ್ರೂ ಕುಜನಿಗೆ ಶತ್ರು ಆಗಿರೋದ್ರಿಂದ ರಾಹು ಭುಕ್ತಿಯಲ್ಲಿ ಕುಜ ದಶೆಯಲ್ಲಿ ಖಂಡಿತ ನಿಮಗೆ ಏನಾದರೂ ತುಂಬ ಗಂಡಾಂತರಗಳು, ಅವಘಡಗಳು, ಜಗಳಗಳು, ಗಲಾಟೆಗಳು, ಈ ಥರ ಸಮಸ್ಯೆಗಳೇನಾದರೂ ಆಗೇ ಆಗ್ತಾ ಇರ್ತದೆ. ಭೂಮಿ ವಿಚಾರದಲ್ಲಿ ಕೇಸ್ ಬೀಳೋದು, ಶತ್ರುಗಳು ಉಟ್ಕೊಳ್ಳೋದು, ಈ ಥರ ಸಮಸ್ಯೆಗಳೆಲ್ಲ ಬರ್ತಾ ಇರ್ತದೆ. ವೈವಾಹಿಕ ಜೀವನ, ದಾಂಪತ್ಯದಲ್ಲಿ ವೈಮನಸ್ಸು ಬರೋದು, ಕಿರಿಕಿರಿ ಆಗೋದು. ಅದರಲ್ಲೂ ಎಸ್ಪೆಷಲಿ ಕುಜ ಎಲ್ಲಿರ್ತಾನೋ ಅಲ್ಲಿ ಜೊತೆಲಿ ರಾಹು ಇದ್ದರೆ, ಕುಜನಿಗೆ ಆಪೋಸಿಟಲ್ಲಿ ನೋಡಿ, ಇಲ್ಲಿ ಕುಜ ಮೇಷರಲ್ಲಿ ಇದ್ದಾನೆ, ಇದು ಆಪೋಸಿಟ್ ಏನಾದರೂ ರಾಹು ಇದ್ದರೆ ನಿಮ್ಮ ದಾಂಪತ್ಯ ಜೀವನ ಕೆಡುತ್ತೆ, ನಿಮ್ಮ ಭೂಮಿ ವಿಚಾರದಲ್ಲಿ ಜಗಳ ಬರುತ್ತೆ, ಗಲಾಟೆಗಳಾಗುತ್ತೆ, ಅಣ್ಣ ತಮ್ಮಂದ್ರ ಮಧ್ಯೆ ಗಲಾಟೆಗಳಾಗುತ್ತೆ, ಕಂಪಲ್ಸರಿ ಅಣ್ಣ ತಮ್ಮಂದ್ರ ಕಿತ್ತಲಾಡ್ತೀರಾ, ಈ ಥರದ ಸಮಸ್ಯೆಗಳೆಲ್ಲ ಬರುತ್ತೆ. ಆಮೇಲೆ ಕುಜ ನೋಡಿ ಇಲ್ಲಿದ್ದಾನೆ. ಕುಜನಿಗೆ ಆಮೇಲೆ ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂದರೆ, ಪಂಚಮದಲ್ಲಿ ರಾಹು ಇದ್ದು 5ನೇ ಮನೆ ನಿಮ್ಮ ಜಾತಕದಲ್ಲಿ ಫಾರ್ ಎಕ್ಸಾಂಪಲ್ಲು ಇದು ಬಂದು ನೋಡಿ, ಇದು ಬಂದು ತುಲಾ ಲಗ್ನ ಅಂತ ಇಟ್ಕೊಳ್ಳಿ. ತುಲಾ ಲಗ್ನಕ್ಕೆ 5ನೇ ಮನೆ ಒಂದು ಕುಂಭರಾಶಿ ಬರುತ್ತೆ. ಕುಂಭರಾಶಿಯಲ್ಲಿ ರಾಹು ಇದೆ ಅಂತ ಇಟ್ಕೊಳ್ಳಿ, ರಾಹು. ಆವಾಗ 2ನೇ ಮನೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಕುಜ ಇದ್ದು ಆ ಕುಜನ 4ನೇ ದೃಷ್ಟಿ ಬಿದ್ದರೆ, ಅಥವಾ ಸಿಂಹರಾಶಿಯಲ್ಲಿ ಕುಜ ಇದ್ದು ಕುಜನ 8ನೇ ದೃಷ್ಟಿ ರಾಹು ಮೇಲೆ ಬಿದ್ದರೆ ಖಂಡಿತ ನಿಮಗೆ ಮಗು ಆಗಲ್ಲ, ಸಂತಾನ ಆಗಲ್ಲ. 1, 2, 3, 4 ಅಬಾರ್ಷನ್ಗಳಾಗೋ ಚಾನ್ಸಸ್ ಇರುತ್ತೆ. ಅಬಾರ್ಷನ್ಸ್ ಆಗೋದು, ಬ್ಲೀಡಿಂಗ್ ಆಗೋದು ನಿಮ್ಮ ಹೆಂಡತಿಗೆ, ಅಥವಾ ನಿಮಗೆ ಉತ್ಪತ್ತಿ ನಿಮ್ಮ ಒಂದು ವೀರ್ಯದಲ್ಲಿ ಇನ್ಫೆಕ್ಷನ್ಸ್ ಆಗಿ ಮಗು ಉತ್ಪತ್ತಿ ಆಗದೆ ಇರೋದು, ಎಷ್ಟು ವರ್ಷ ಆದರೂ ಮಗು ಮದುವೆ ಮಗು ಡಿಲೇ ಆಗೋದು, ಈ ಥರ ಪಂಚಮ ಹೋಗಿ ಬರುತ್ತೆ. ಅದೇ ರಾಹು 6ರಲ್ಲಿದ್ದು ಆ ರಾಹು ಮೇಲೆ ಕುಜನ ದೃಷ್ಟಿ ಬಿದ್ದರೆ ಕೆಟ್ಟ ದೃಷ್ಟಿ, ಗಲಾಟೆಗಳಾಗೋದು, ಜಗಳ ಆಗೋದು, ಶತ್ರುಗಳು ಬರೋದು, ಒಡೆದಾಟ, ಕೇಸು, ಕಚೇರಿ ಸಮಸ್ಯೆಗಳಾಗ್ಬಿಡುತ್ತೆ. ಅದೇ ರಾಹು 7ಕ್ಕೆ ಬಂದರೆ ಇಲ್ಲಿ ಲಗ್ನ ಅಂತ ಇಟ್ಕೊಳ್ಳಿ, ವೃಶ್ಚಿಕ ಲಗ್ನ ಅಂತ ಇಟ್ಕೊಳ್ಳಿ, ರಾಹು 7ಕ್ಕೆ ಬಂದ ಅಂತ ಇಟ್ಕೊಳ್ಳಿ, ಗಂಡ ಹೆಂಡ್ತಿ ಮಾರಾಮಾರಿ ಆಗ್ಬಿಡುತ್ತೆ ನಿಮಗೆ, ಡೈವರ್ಸ್ ಕೇಸ್ ಹೊರಟೋಗ್ಬಿಡುತ್ತೆ. ರಾಹು ಸಪ್ತಮದಲ್ಲಿದ್ದು ಕುಜ ಲಗ್ನದಲ್ಲಿದ್ದು ಕುಜ ರಾಹು ಒಬ್ಬರನ್ನೊಬ್ಬರು ನೋಡ್ತಾ ಇದ್ದಾರೆ ಅಂದರೆ ದಾಂಪತ್ಯ ಜೀವನ ನಿಲ್ಲೋದೇ ಇಲ್ಲ, ಸಮಸ್ಯೆಗಳಾಗ್ಬಿಡ್ತದೆ. ಅದಕ್ಕೆ ರಾಹು ಭುಕ್ತಿ ತುಂಬ ಡೇಂಜರ್ ಕುಜದಶೆಯಲ್ಲಿ. ಇನ್ನು ಕುಜದಶೆಯಲ್ಲಿ ಗುರು ಭುಕ್ತಿ ಬಂತು ಅಂದರೆ ನಿಮಗೆ ಅದನ್ನೇ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ವೈದ್ಯ ಹೇಳಿದ್ದು ಹಾಲು ಅನ್ನ ಅಂದಂಗೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡುತ್ತೆ. ಗುರು ಕೆಟ್ಟಿದ್ರು ತೊಂದರೆ ಇಲ್ಲ, ಕುಜಗ್ರಹ ಗುರು ಮಿತ್ರ ಆಗಿರೋದ್ರಿಂದ ನಿಮಗೆ ಕೆಟ್ಟದ್ದು ಒಳ್ಳೇದಾಗಿಲ್ಲ ಅಂದ್ರೂ ಚಿಂತೆ ಇಲ್ಲ, ಕೆಟ್ಟದಂತೂ ಆಗಲ್ಲ ಗುರು ಕೆಟ್ಟಿದ್ರು. ಅದೇ ಒಂದು ವೇಳೆ ಗುರು ತುಂಬ ಉಚ್ಚ ಆಗಿದ್ದು, ಗುರು ಯಾವ್ದು ಶುಭ ಸ್ಥಾನಗಳಲ್ಲಿ 1, 5, 9, 11, 10ರಲ್ಲಿ ಆ ಥರ ಏನಾದರೂ ಗುಡ್ ಒಳ್ಳೆ ಪೊಸಿಷನ್ ಗುರು ಇದ್ದಾದರೆ ಆ ಕುಜ ಬುಕ್ ದಶೆಯಲ್ಲಿ ಗುರು ಭುಕ್ತಿಯಲ್ಲಿ ನೀವು ಖಂಡಿತ ಏನಾದರೂ ಎಜುಕೇಷನ್ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ, ಸರ್ಕಾರಿ ಕೆಲಸದ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಎಲ್ಲ ರೀತಿಯಲ್ಲೂ ಲಾಭ ಪಡ್ಕೋತೀರಾ. ನೀವು ನೋಡ್ಕೋಬೇಕು ನಿಮ್ಮ ಜಾತಕದಲ್ಲಿ ಗುರು ಎಲ್ಲಿದ್ದಾನೆ, ಕುಜ ಎಲ್ಲಿದ್ದಾನೆ ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಅಂತ. ಇನ್ನು ಕುಜ ದಶೆಯಲ್ಲಿ ಶನಿ ಭುಕ್ತಿ ಬಂದರೆ ಸೇಮ್ ರಾಹುಗೆ ಹೇಳೋದು ಅದೇ ರೀತಿ ರಿಸಲ್ಟ್ ಇರುತ್ತೆ. ಶನಿನೂ ನೀವು ಕುಜನಿಗೆ ಏನಾದರೂ ಜೊತೆಲಿರೋದು, ಆಪೋಸಿಟ್ ಇರೋದು, ಅಥವಾ ಶನಿ ಮೇಲೆ ಕುಜನ ದೃಷ್ಟಿ ಬೀಳೋದಾದರೆ ಸೇಮ್ ರಾಹುಗೆ ನಾನು ಏನೇನು ಹೇಳಿದ್ದು ಬ್ಯಾಡ್ ಕಂಡೀಷನ್ಸು, ಕೆಟ್ಟ ಫಲಗಳು ಏನೇನು ಬರುತ್ತೆ ಅಂತ ಅದೇ ರೀತಿ ಶನಿಗೆ ಶನಿಯ ವಿಚಾರದಲ್ಲಿ ಅದೇ ಬರುತ್ತೆ. ಆದರೆ ಒಂದು ನಿಮ್ಗೆ ಏನು ಕಡಿಮೆ ಆಗುತ್ತೆ ಅಂದರೆ, ಶನಿ ಏನಾದರೂ ಮಕರ ರಾಶಿ ಕುಂಭರಾಶಿಯಲ್ಲಿದ್ದು ಅಥವಾ ಉತ್ತಮವಾದಂಥ 10 ಅನ್ನೋ ಒಳ್ಳೆ ಪೊಸಿಷನಲ್ಲಿದ್ದು ಕುಜ ದೃಷ್ಟಿ ಬಿದ್ದಿಲ್ಲ ಅಂದರೆ ಕುಜ ದೃಷ್ಟಿ ಬಿದ್ದಿಲ್ಲ ಅಂದರೆ ಶನಿ ಮೇಲೆ ಖಂಡಿತ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಒಳ್ಳೆ ಲಾಭ ಪಡ್ಕೋತೀರಾ. ಭೂಮಿ ಯೋಗದಲ್ಲಿ, ಭೂಮಿ ವಿಚಾರದಲ್ಲಿ ಒಳ್ಳೆ ಯೋಗ ಅನುಭವಿಸ್ತೀರಾ. ರಾಹುಗಿಂತ ವಿಚಾರ ಶನಿ ವಿಚಾರದಲ್ಲಿ ಹೆಚ್ಚು ಲಾಭ ಪಡ್ಕೋತೀರಾ. ಈ 1 ವರ್ಷ 1 ತಿಂಗಳು 9 ದಿವಸದಲ್ಲಿ ಶನಿ ಭುಕ್ತಿಯಲ್ಲಿ ಶನಿ ಚೆನ್ನಾಗಿರಬೇಕು. ಕುಜನ ದೃಷ್ಟಿ ಇರಬಾರ್ದು ಅಷ್ಟೇ ಶನಿ ಮೇಲೆ. ಬಟ್ ಶನಿ ಚೆನ್ನಾಗಿದೆ ಖಂಡಿತ ಶನಿಯಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಪ್ರಾಫಿಟು ನೀವು ಪಡ್ಕೋತೀರಾ. ಇನ್ನು ಕುಜದ ಗ್ರಹ ಮಹಾದಶೆಯಲ್ಲಿ ನಿಮಗೆ ಬುಧ ಬರ್ತಾನೆ. ಬುಧ 11 ತಿಂಗಳು 27 ದಿವಸ ಇರ್ತಾನೆ. ಸೊ ಏನಾದರೂ ಬುಧ ನಿಮಗೆ ಜಾತಕದಲ್ಲಿ ಚೆನ್ನಾಗಿದ್ದರೆ ಟೆಕ್ನಿಕಲ್ ಫೀಲ್ಡಲ್ಲಿ, ಇಂಜಿನಿಯರಿಂಗ್ ಫೀಲ್ಡಲ್ಲಿ ಮತ್ತು ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಸಾಧನೆ ಮಾಡ್ತೀರಾ. ಜಾತಕದಲ್ಲಿ ಬುಧ ಚೆನ್ನಾಗಿರಬೇಕು, ಮೂಲ ತ್ರಿಕೋಣ ಸ್ವಕ್ಷೇತ್ರ ಉಚ್ಚ ಇರಬೇಕು, ಕುಜನ ದೃಷ್ಟಿ ಬೀಳಬಾರ್ದು. ಕುಜನೂ ಚೆನ್ನಾಗಿದ್ದು ಬುಧನೂ ಚೆನ್ನಾಗಿದ್ದರೆ ಟೆಕ್ನಿಕಲ್ ಫೀಲ್ಡು, IT field, ಆಮೇಲೆ ನೀವು ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟ್ ಈ ಥರ ಎಲ್ಲ ಒಂದೊಳ್ಳೆಯ ಸಾಧನೆ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಹೋಗ್ತೀರಾ, ಒಳ್ಳೆಯ ಸಂಪಾದನೆಯೂ ಮಾಡ್ಕೋತೀರಾ. ಅದೇ ಬುಧ ಕೆಟ್ಟಿದ್ದು ಕುಜನ ದೃಷ್ಟಿ ಬಿಟ್ಟರೆ ಸ್ಕಿನ್ ಅಲರ್ಜಿ ಆಗೋದು, ಆಪರೇಷನ್ಸ್ ಆಗೋದು ಇವೆಲ್ಲ ಸಮಸ್ಯೆ ಬಂದ್ಬಿಡುತ್ತೆ. ಶನಿ ಮೇಲೇನೂ ಅಷ್ಟೇ, ಶನಿ ಮೇಲೆ ಏನಾದರೂ ಕುಜನ ಕೆಟ್ಟ ದೃಷ್ಟಿ ಬಿದ್ದು ಶನಿ ಕೆಟ್ಟಿದ್ರೆ ನಿಮಗೆ ಆ ಜಾಗದಲ್ಲಿ ಆಪರೇಷನ್ಸ್ ಆಗೋದು, ಗಲಾಟೆಗಳಾಗೋದು, ಆಕ್ಸಿಡೆಂಟ್ ಆಗೋದು, ಮೂಳೆ ಮುರಿತಾಗೋದೆಲ್ಲ ಆಗ್ತದೆ. ಹುಷಾರಾಗಿ ನೋಡ್ಕೋಬೇಕು. ಕುಜದಶೆಯಲ್ಲಿ ಕೇತು ಭುಕ್ತಿ. ಜಾತಕದಲ್ಲಿ ಕೇತು ಚೆನ್ನಾಗಿದ್ದು ಒಳ್ಳೆ ಪೊಸಿಷನ್ ಇದ್ದರೆ ಏನು ತೊಂದರೆ ಇಲ್ಲ. ಒಂದು ವೇಳೆ ಕೇತು ಏನಾದರೂ ಕೆಟ್ಟ ಪೊಸಿಷನ್ ಇದ್ದು 6 8 12ರಲ್ಲಿ 3ರಲ್ಲಿ ಇದ್ದಾರೆ ಇದ್ದು 5 6ರಲ್ಲಿದ್ದು ಕುಜನ ಅಷ್ಟಮ ದೃಷ್ಟಿ ಬಿದ್ದರೆ ಆ ಭಾಗದಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಆಪ್ರೇಷನ್ಸ್ ಆಗುತ್ತೆ, ಸಿಸರಿನ್ ಆಗುತ್ತೆ. ಕೆಲವೊಬ್ಬರಿಗೆ ಕೆಲವೊಂದು ಟೈಮಲ್ಲಿ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ ಕೇತು ದಶೆ, ಕೇತು ಭುಕ್ತಿಯಲ್ಲಿ. ಜಾತಕದಲ್ಲಿ ಕೇತು ಕೆಟ್ಟಿದ್ರೆ ಅದನ್ನು ನೋಡ್ಕೋಬೇಕು. ಒಂದು ವೇಳೆ ಕೇತು ಒಳ್ಳೆ ಸ್ಥಾನದಲ್ಲಿ, ಲಾಭ ಸ್ಥಾನದಲ್ಲಿದೆ ಅಂದರೆ ಖಂಡಿತ ಭೂಮಿ ಯೋಗ ಇನ್ನೂ ಚೆನ್ನಾಗಿ ಬರುತ್ತೆ, ಪುತ್ರ ಸಂತಾನ ಚೆನ್ನಾಗಾಗುತ್ತೆ, ಮಕ್ಕಳು ಗಂಡು ಮಕ್ಕಳು ಹೆಚ್ಚೆಚ್ಚವಾಗಿ ಅಭಿವೃದ್ಧಿ ಆಗ್ತಾರೆ, ವಂಶ ಬೆಳಗುತ್ತೆ. ಇನ್ನು ಕುಜದಶೆಯಲ್ಲಿ ಶುಕ್ರ ಭುಕ್ತಿ ಬಂದರೆ, ಕುಜ ಶುಕ್ರ ಯಾರ ಜಾತಕದಲ್ಲಿ ಒಂದೇ ಮನೇಲಿದ್ದರೆ ತುಂಬ ಡೇಂಜರು, ತುಂಬ ಅತಿಯಾದ ಕಾಮ, ಅತಿಯಾದ ಲೈಂಗಿಕ ಆಸಕ್ತಿಯಿಂದ ಇಲ್ಲಿಗಲ್ ಅಫೇರ್ಸ್ ಇಟ್ಕೊಳ್ಳೋದು, ಹೆಂಡತಿ ಇದ್ರೂ ಬೇರೆ ಅಫೇರ್ಸ್ ಇಟ್ಕೊಳ್ಳೋದು, ಅಥವಾ ಮದುವೆಗೆ ಮುಂಚೆನೇ ಚಿಕ್ಕ ವಯಸ್ಸಿಗೆ ಸ್ತ್ರೀ ಸಂಪರ್ಕ ಇಟ್ಕೊಳ್ಳೋದು, ಇನ್ಫೆಕ್ಷನ್ಸ್ ಮಾಡ್ಕೊಂಡು ಆರೋಗ್ಯ ಕೆಡಿಸ್ಕೊಳ್ಳೋದು ಪರಿಸ್ಥಿತಿ ಬಂದ್ಬಿಡ್ತದೆ. ಮದುವೆ ಆದಮೇಲೆ ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು ಬಂದ್ಬಿಡ್ತದೆ. ಕುಜ ಶುಕ್ರ ಒಂದೇ ಮನೇಲಿದ್ದರೆ, ಅದರಲ್ಲೂ ದುಸ್ಥಾನ 6 8 12ಕ್ಕೆ ಬಂದರೆ ತುಂಬ ತುಂಬ ವಿಪರೀತವಾದ ಒಂದು ಕೆಟ್ಟ ಪರಿಸ್ಥಿತಿ ಅನುಭವಿಸ್ಬಿಡ್ತೀರಾ. ಅದೇ ಕುಜನ ದೃಷ್ಟಿ ಇಲ್ಲದೆ ಶುಕ್ರ ಜಾತಕದಲ್ಲಿ ಚೆನ್ನಾಗಿದ್ರೆ ಖಂಡಿತ ಒಂದು ಕಾರು, ವಾಹನ, ಮನೆ, ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೋತೀರಾ, ಒಳ್ಳೆ ಹೆಂಡತಿನೂ ಸಿಗ್ತಾಳೆ. ಆದರೆ ಕುಜನ ದೃಷ್ಟಿ ಶುಕ್ರ ಮೇಲೆ ಬೀಳಬಾರ್ದು. ಕುಜ ಶುಕ್ರ ಇಬ್ಬರು ಒಂದೇ ಮನೇಲಿ ಇರಬಾರ್ದು, ನೋಡ್ಕೋಬೇಕು. ಅವ್ರು ಬೇರೆ ಬೇರೆ ಇರಬೇಕು, ಕೆಟ್ಟ ದೃಷ್ಟಿ ಬೀಳಬಾರ್ದು. ಆಗ ತುಂಬ ಅನುಕೂಲ ಆಗುತ್ತೆ. 1 ವರ್ಷ 2 ತಿಂಗಳು ಇರುತ್ತೆ. ಇನ್ನು ಕುಜದಶೆಯಲ್ಲಿ ರವಿ ಭುಕ್ತಿ ಬಂದು 4 ತಿಂಗಳು 6 ದಿವಸ ಇರ್ತದೆ ನಿಮಗೆ. ಈ ಕುಜದಶೆಯಲ್ಲಿ ರವಿ ಭುಕ್ತಿ 4 ತಿಂಗಳು 6 ದಿವಸದಲ್ಲಿ ನಿಮಗೆ ರವಿ ಚೆನ್ನಾಗಿದ್ದ ಅಂದರೆ, ಹೇಳಿದಲ್ಲ ಆವಾಗಲೇ ಕುಜನಿಗೆ ಆಪೋಸಿಟಲ್ಲಿ ರವಿ ಇರೋದು, ರವಿ ಕುಜನ ಜೊತೆ ರವಿ ಇರೋದು ಇದ್ದು ಗುರುವಿನ ದೃಷ್ಟಿ ಬಿದ್ದರೆ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಯೋಗ, ಕೆಲಸ, ಪೊಲೀಸ್ ಅಧಿಕಾರಿ ಯೋಗ, ಗೌರ್ಮೆಂಟ್ ಸರ್ವೇರ್ ಯೋಗ, IAS IPS ಈ ಥರ ಎಲ್ಲ ಯೋಗಗಳು ಇರುತ್ತೆ.
ಅದೇ ರೀತಿ ಗ್ರಹಗಳ ಬಲನೂ ಇರಬೇಕು. ದುಸ್ಥಾನಗಳ ರವಿ 6, 8, 12ರಲ್ಲಿ ಇರಬಾರದು. ಇನ್ನು ಕುಜಗ್ರಹ ಮಹಾದಶೆಯಲ್ಲಿ ನಮಗೆ ಫೈನಲ್ ಲಾಸ್ಟಾಗಿ ಬರೋದು ಚಂದ್ರ ಮಹಾದಶೆ. ಚಂದ್ರ ಕುಜ ಒಂದೇ ಮನೇಲಿದ್ದರೆ ತುಂಬ ಒಂದು ಉತ್ತಮವಾದಂಥ ಜಾಗ, ತುಂಬ ಶ್ರೀಮಂತಿಕೆ, ಭೂಮಿ ಯೋಗ, ತಾಯಿ ಆರೋಗ್ಯ, ತಾಯಿಗೆ ಆಯುಷ್ಯ ಆರೋಗ್ಯ, ದಾಂಪತ್ಯ ಜೀವನ ಎಲ್ಲ ಚೆನ್ನಾಗಿರುತ್ತೆ. ಆದರೆ 6, 8, 12 ಆಗಿ ಚಂದ್ರ ಕುಜ ಜೊತೆ ಇರಬಾರ್ದು. ಅದು ಅವಾಗ ಒಳ್ಳೆ ಫಲ ಕೊಡೋದಿಲ್ಲ, ಕೆಟ್ಟ ಫಲ ಕೊಡುತ್ತೆ. ಕುಜ ಒಂದರಲ್ಲಿದ್ದು ಅಲ್ಲಿ ಚಂದ್ರ ಇದ್ರೆ, ಕುಜ 10ರಲ್ಲಿದ್ದು ಅಲ್ಲಿ ಚಂದ್ರ ಇದ್ರೆ, ಅದೇ ಆರನೇ ಮನೆ ಅಧಿಪತಿಯಾಗಿ ಬರಬಾರ್ದು. ಈ ರೀತಿ ಫಾರ್ ಎಕ್ಸಾಂಪಲ್ ನೋಡಿ, ಮೇಷದ ಲಗ್ನ ಆಗಿ ಅವಾಗ ಚಂದ್ರ ಕಟಕ 4 ಆಗ್ತಾನೆ. 4ನೇ ಅಧಿಪತಿ ಕುಜನ ಜೊತೆ ಬಂದಾಗ ತುಂಬ ರಾಜಯೋಗ, ಭೂಮಿ, ಮನೆ, ಸ್ವಂತ ಮನೆ, ಭೂಮಿ, ತಾಯಿ ಕಡೆಯಿಂದ ಸೌಲಭ್ಯ, ತಾಯಿ ಆರೋಗ್ಯ, ವಿಶೇಷವಾದ ಬಾಹುಬಲ, ದೇಹಿಕ ಬಲ ಎಲ್ಲ ಬರುತ್ತೆ. ಹಂಗಾಗಿ ಕುಜನಿಗೆ ಕುಜ ಮಿತ್ರ, ಚಂದ್ರ ಮಿತ್ರ ಆಗಿರೋದ್ರಿಂದ ಒಳ್ಳೆ ಸ್ಥಾನಗಳಿಂದ ಬಂದು ಕುಜನ ಜೊತೆ ಇರಬೇಕು. ಇಲ್ಲ ಕುಜನಿಗೆ ದೃಷ್ಟಿ ಕೊಟ್ಟರೆ ಚಂದ್ರ ತುಂಬ ಆಯುಷ್ಯ ಆರೋಗ್ಯ ವೃದ್ಧಿ ಆಗುತ್ತೆ, ತಾಯಿ ಆರೋಗ್ಯ ವೃದ್ಧಿ ಆಗುತ್ತೆ, ಆಸ್ತಿ ಪಾಸ್ತಿ, ಮನೆ, ಮಠ, ಭೂಮಿ ಎಲ್ಲ ತುಂಬ ಸಾಧನೆ ಮಾಡಿ ಪಡ್ಕೋತಾರೆ. ಇದು ನೋಡ್ಕೊಂಡು ನಿಮ್ಮ ಜಾತಕದಲ್ಲಿ ಯಾವ ಯಾವ ರೀತಿ ಪೊಸಿಷನ್ ಇದೆ ಅದು ನೋಡ್ಕೊಂಡಾಗ ನಿಮಗೆ ಆ ಟೈಮ್ ಆ ಭುಕ್ತಿಯಲ್ಲಿ ಆ ಫಲ ಅನುಭವಿಸ್ಕೋತೀರಾ. ಯಾವುದೇ ಗ್ರಹದ ಮೇಲಾಗಿರಲಿ ಕುಜನ 4 ಮತ್ತು 8ನೇ ದೃಷ್ಟಿ ಬೀಳಬಾರ್ದು. ಅದು ಯಾವ ಮಿತ್ರ ಗ್ರಹ ಆಗಿರಲಿ, ಶತ್ರು ಗ್ರಹದಾಗಿರಲಿ, ನಿಮ್ಮ ಜಾತಕದಲ್ಲಿ ಕುಜ ದಶೆಯಲ್ಲಿ ಕುಜನ 4, 8 ಅಷ್ಟಮ ದೃಷ್ಟಿ ಯಾವ ಯಾವ ಗ್ರಹಗಳ ಮೇಲೂ ಬೀಳಬಾರ್ದು. ಏಳನೇ ದೃಷ್ಟಿ ಬಿದ್ದರೆ ತೊಂದರೆ ಇಲ್ಲ. 4 ಮತ್ತು 8ನೇ ದೃಷ್ಟಿ ಯಾವ ಗ್ರಹಗಳ ಮೇಲೂ ಬೀಳಬಾರ್ದು. ಅದರಲ್ಲೂ ಜೊತೆಯಲ್ಲಿ ಕುಜನ ಜೊತೆಯಲ್ಲಿ ಶತ್ರು ಗ್ರಹಗಳು ರಾಹು, ಶನಿ, ಶುಕ್ರ, ಈ ಬುಧ ಇವೆಲ್ಲ ಜೊತೆ ಜೊತೆಯಲ್ಲಿ ಇರಬಾರ್ದು. ಅದರಲ್ಲೂ 6, 8, 12ರಲ್ಲಂತೂ ಇರಲೇಬಾರ್ದು. ಆಗ ನಿಮಗೆ ಆ ಭುಕ್ತಿಗಳಲ್ಲಿ ತುಂಬ ತೊಂದರೆ ಕೊಡ್ತೈತೆ. ನೋಡ್ಕೋಬೇಕು. ನಿಮಗೆ ಕುಜ ದಶೆ ನಡೀತಾ ಇದ್ರೆ ಯಾವ ಭುಕ್ತಿ ನಡೀತಾ ಇದೆ, ಆ ಭುಕ್ತಿಗೆ ತಕ್ಕಂಗೆ ಗ್ರಹ ಎಲ್ಲಿದ್ದಾರೆ, ಆವಾಗ ಆ ಗ್ರಹ ಶಾಂತಿ, ಪೂಜೆ, ದಾನ ಧರ್ಮ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಒಳ್ಳೇದಾಗುತ್ತೆ. ಸ್ವಲ್ಪ ಪ್ರಮಾಣ ಕೆಡಕಾಗುವಂಥ ಪ್ರಮಾಣ ಕಡಿಮೆ ಆಗ್ತದೆ. ಇದು ಒಂದು ಸಣ್ಣ ಕುಜ ದಶೆಯ, ಕುಜ ಮಹಾದಶೆಯ ಒಂದು ಭುಕ್ತಿಗಳ ವಿಚಾರ. ನೋಡ್ಕೊಳ್ಳಿ, ನಿಮ್ಮ ಜಾತಕ ನೋಡ್ಕೊಂಡು ಪರಿಶೀಲನೆ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.